Hi friends, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಷಯ ಬಂದು ನಮ್ಮ ಲಿಪ್ಸ್ಗಳನ್ನು ಹೇಗೆ ಪಿಂಕಾಗಿ ಇಟ್ಕೊಳ್ಳೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಪಿಂಕ್ ಆ್ಯಂಡ್ ನ್ಯಾಚುರಲ್ ಆಗಿ ಹೇಗೆ ಇಟ್ಕೊಳ್ಳೋದು ಅನ್ನೋದನ್ನು ನಾ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಎಂಡ್ವರೆಗೆ ನೋಡಿ, ನಿಮಗೆ ತುಂಬ ಯೂಸ್ ಆಗುತ್ತೆ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹೌದು ಫ್ರೆಂಡ್ಸ್, ಮನೆಯಲ್ಲಿಯೇ ತುಂಬ ಸುಲಭವಾಗಿ ಸಿಗುವಂಥ ಪದಾರ್ಥಗಳನ್ನು ಬಳಸಿಕೊಂಡು ನಮ್ಮ ಲಿಪ್ಪನ್ನು ಹೇಗೆ ನಾವು ಪಿಂಕಾಗಿ ಸದಾಕಾಲ ಪಿಂಕಾಗಿ ಇಟ್ಕೊಳ್ಳೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಸೊ ಅಮೇಜಿಂಗ್ ಆದಂಥ ಲಿಪ್ ಬಾಮ್ ಇದು. ಇವತ್ತಿನ ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಲೈಕ್ ಕೂಡ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಕೆಲವೊಬ್ಬರ ಲಿಪ್ಸ್ಗಳಂತೂ ತುಂಬಾ ಹಾಳಾಗಿಬಿಟ್ಟಿರುತ್ತೆ, ವೈಟ್ ವೈಟ್ ಆಗಿಬಿಟ್ಟಿರುತ್ತೆ. ಹಾಗೆ ಕೆಲವೊಂದು ಕಡೆ ಪಿಂಕ್ ಆಗಿರುತ್ತೆ, ಕೆಲವೊಂದು ಕಡೆ ವೈಟ್ ಆಗಿರುತ್ತೆ. ತುಂಬಾ ಲಿಪ್ಸ್ಗಳನ್ನು ಹಾಳು ಮಾಡ್ಕೊಂಡ್ಬಿಟ್ಟಿರ್ತಾರೆ. ಹಾಗಾಗಿ ಇದನ್ನು ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಲಿಪ್ಸ್ಗಳು ಸದಾ ಪಿಂಕಾಗಿ ಕಾಣಿಸುತ್ತೆ. ನಾನಿಲ್ಲಿ ಮೊದಲನೇದಾಗಿ ಬೀಟ್ರೂಟನ್ನು ತೆಗೆದುಕೊಂಡಿದ್ದೀನಿ. ಚಿಕ್ಕದಾದ ಒಂದು ಬೀಟ್ರೂಟ್ ತೊಗೊಂಡಿದ್ದೀನಿ. ಸಿಪ್ಪೆ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಹಾಗೆಯೇ ನಾನಿಲ್ಲಿ ಕೊಬ್ಬರಿ ಎಣ್ಣೆ ಕೂಡ ತಗೋತಾ ಇದ್ದೀನಿ. ನಾನು ಪ್ಯಾರಾಶೂಟ್ ಕೊಬ್ಬರಿ ಎಣ್ಣೆನ ತೊಗೊಂಡಿದ್ದೀನಿ. ನೀವು ನಿಮ್ಮ ಮನೆಯಲ್ಲಿ ಯಾವ ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ತೀರಾ, ನೀವು ಅದನ್ನು ತೊಗೋಬಹುದು. ಹಾಗೆಯೇ ನಾನು ವ್ಯಾಸ್ಲಿನ್ ಪೆಟ್ರೋಲಿಯಂ ಜೆಲ್ಲಿ ತೊಗೊಂಡಿದ್ದೀನಿ. ನಾನು ಕ್ಯಾಪ್ಸೂಲ್ ಕೂಡ ತೊಗೊಳ್ತಾ ಇದ್ದೀನಿ. ವಿಟಮಿನ್ ಇ ಕ್ಯಾಪ್ಸೂಲ್ಗಳನ್ನು ನಾನು ತೊಗೊಂಡಿದ್ದೀನಿ. ಹಾಗೆಯೇ ನಾನು ವ್ಯಾಸ್ಲಿನ್ ಕಂಟೈನರನ್ನು ತೊಗೊಂಡಿದ್ದೀನಿ. ಲಿಪ್ ಬಾಮನ್ನು ಸ್ಟೋರ್ ಮಾಡ್ಕೊಳ್ಳೋಕ್ಕೆ ನಾನು ಖಾಲಿ ಕಂಟೈನರ್ನ ತೊಗೊಂಡಿದ್ದೀನಿ. ಮೊದಲನೇದಾಗಿ ಬೀಟ್ರೂಟನ್ನು ಗ್ರೇಟ್ ಮಾಡಿಕೊಂಡು ರಸವನ್ನು ತೆಗೆದುಕೊಳ್ಳೋಣ. ಬೀಟ್ರೂಟ್ ಬಂದು ನ್ಯಾಚುರಲ್ ಕಲರನ್ನು ನಮಗೆ ಕೊಡುತ್ತೆ. ಬೀಟ್ರೂಟ್ ನಮ್ಮ ಲಿಪ್ಸ್ಗಳನ್ನು ಸದಾ ನ್ಯಾಚುರಲ್ ಆಗಿ ಇಡುತ್ತೆ. ಹಾಗೆ ಕಲರು ಕೂಡ ತುಂಬ ಚೆನ್ನಾಗಿ ಕೊಡುತ್ತೆ. ನ್ಯಾಚುರಲ್ ಕಲರ್ ಕೊಡುತ್ತೆ ಬೀಟ್ರೂಟು. ನಮ್ಮ ಲಿಪ್ಸ್ಗಳಿಗೆ ರೆಡ್ ಶೇಡ್ ಕೊಡುತ್ತೆ. ಗ್ರೇಟ್ ಮಾಡಿರೋ ಬೀಟ್ರೂಟನ್ನು ನಾನು ಶೋಧಿಸ್ಕೊಂಡಿದ್ದೀನಿ. ನೋಡಿ, ಇಷ್ಟು ಬಂದಿದೆ ಬೀಟ್ರೂಟು. ಹಾಗೆಯೇ ನಾನು ವ್ಯಾಸ್ಲಿನ್ ಬಾಕ್ಸಲ್ಲಿ 1 ಟೀ ಸ್ಪೂನಷ್ಟು ತೆಗೆದಿಟ್ಕೊಳ್ತಾ ಇದ್ದೀನಿ. 1 ಸ್ಪೂನ್ನಷ್ಟು ವ್ಯಾಸ್ಲಿನ್ ಪೆಟ್ರೋಲಿಯಂ ಜೆಲ್ಲಿಯನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ವ್ಯಾಸ್ಲಿನ್ ಪೆಟ್ರೋಲಿಯಂ ಜೆಲ್ಲಿ ಬಂದು ನಮ್ಮ ಲಿಪ್ಸನ್ನು ಸಾಫ್ಟ್ ಮತ್ತು ನರಿಶ್ ಮಾಡುತ್ತೆ. ಹಾಗೆಯೇ ನಾನು ಕೊಬ್ಬರಿ ಎಣ್ಣೆನೂ ಕೂಡ ತಗೊಳ್ತಾ ಇದ್ದೀನಿ. ಪ್ಯಾರಾಶೂಟ್ ಕೊಬ್ಬರಿ ಎಣ್ಣೆ ಅರ್ಧ ಸ್ಪೂನಿನಷ್ಟು ತಗೊಳ್ತಾ ಇದ್ದೀನಿ. ನಾವೇನು ಮಾಡ್ತೀವಿ, ಹೊರಗಡೆ ಹೋದಾಗ ಸನ್ಸ್ಕ್ರೀನನ್ನು ಅಪ್ಲೈ ಮಾಡಿಕೊಂಡು ಹೋಗ್ತೀವಿ. ಆದರೆ ನಾವು ಲಿಪ್ಸ್ಗಳಿಗೆ ಕೇರ್ ಮಾಡಲ್ಲ. ಹಾಗಾಗಿ ನಮ್ಮ ಲಿಪ್ಸ್ಗಳೆಲ್ಲ ಹಾಳಾಗಿ ಕಲರೆಲ್ಲ ಹೋಗ್ಬಿಡುತ್ತೆ. ಕೊಬ್ಬರಿ ಎಣ್ಣೆ ದಿನನಿತ್ಯನೂ ನಾವು ಅಪ್ಲೈ ಮಾಡ್ತಾ ಬರೋದ್ರಿಂದ ತುಟಿಗಳಿಗೆ ತುಂಬಾ ಸಾಫ್ಟ್ ಆ್ಯಂಡ್ ಸ್ಮೂತಾಗಿ ಮಾಡುತ್ತೆ.
ಹಾಗೆ ನಾನು ವಿಟಮಿನ್ ಇ ಕ್ಯಾಪ್ಸುಲ್ಗಳನ್ನು ಕೂಡ ಅದರಲ್ಲಿ ಒಂದು ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ವಿಟಮಿನ್ ಇ ಕ್ಯಾಪ್ಸುಲು ಮೆಡಿಕಲ್ ಸ್ಟೋರಲ್ಲಿ ಸಿಗುತ್ತೆ ನಿಮಗೆ. ಇದರಲ್ಲಿ ಆಯಿಲ್ ಇರುತ್ತೆ. ವಿಟಮಿನ್ ಇ ಕ್ಯಾಪ್ಸುಲ್ ಕೊಡಿ ಅಂತ ಕೇಳಿದರೆ ಕೊಟ್ಟೆ ಕೊಡ್ತಾರೆ, ಸಿಕ್ಕೇ ಸಿಗುತ್ತೆ ಇದು. ವಿಟಮಿನ್ ಇ ಕ್ಯಾಪ್ಸುಲ್ ಬಂದು ನಮ್ಮ ಲಿಪ್ಸ್ಗಳನ್ನು ಶೈನ್ ಮತ್ತು ಸ್ಮೂತ್ ಸಾಫ್ಟ್ ಮಾಡುತ್ತೆ. ಹಾಗಾಗಿ ಹಾಕಿರೋ ಪದಾರ್ಥಗಳನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹೀಗೆ ಎಲ್ಲ ಮಿಕ್ಸ್ ಆಗಬೇಕದು. ಹಾಗೆ ನೀವು ಮಿಕ್ಸ್ ಮಾಡಿಕೊಂಡು ಪೇಸ್ಟ್ ಥರ ಮಾಡ್ಕೊಳ್ಳಿ. ತುಂಬ ಗಟ್ಟಿಯಾಗಿಯೂ ಮಾಡ್ಕೊಳಕ್ಕೆ ಹೋಗಬೇಡಿ, ತುಂಬ ತೆಳುನೂ ಕೂಡ ಮಾಡ್ಕೊಳಕ್ಕೆ ಹೋಗಬೇಡಿ. ತುಂಬ ತೆಳು ಆದರೆ ಸ್ವಲ್ಪ ತೆಗೆದುಬಿಡಿ. ಬೀಟ್ರೂಟು ರಸ ಜಾಸ್ತಿ ಆದರೆ ತೆಗೆದುಬಿಡಿ. ಸ್ವಲ್ಪ ಪೇಸ್ಟ್ ಥರ ಹೀಗೆ ಮಾಡ್ಕೊಳ್ಳಿ. ಅಪ್ಲೈ ಮಾಡೋಕ್ಕೆ ಬರ್ತಾ ಇರಬೇಕದು, ಹಾಗೆ ನೀವು ಮಾಡ್ಕೊಳ್ಳಿ. ಹೀಗೆ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಲಿಪ್ ಬಾಮು ರೆಡಿಯಾಗುತ್ತೆ. ನೋಡಿ, ಹೀಗೆ ರೆಡಿಯಾಗಿದೆ. ನಾವು ಲಿಪ್ ಬಾಮ್ನ ಅಪ್ಲೈ ಮಾಡೋದಕ್ಕಿಂತ ಮೊದಲು ನಮ್ಮ ಲಿಪ್ಸ್ಗಳನ್ನು ವೆಟ್ ಮಾಡಿಕೊಂಡು ಸರ್ಕ್ಯುಲರ್ ಮೋಷನ್ನಲ್ಲಿ ಲೈಟಾಗಿ ಮಸಾಜ್ ಮಾಡ್ಕೊಳ್ಳಿ. ಇದರಿಂದ ಡೆಡ್ ಸ್ಕಿನ್ ಏನಿರುತ್ತೆ ಅದೆಲ್ಲ ರಿಮೂವ್ ಆಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಹೆಚ್ಚಾಗುತ್ತೆ ಹಾಗೂ ನ್ಯಾಚುರಲ್ ಆಗಿ ಪಿಂಕಾಗಿ ಲಿಪ್ಸ್ಗಳು ಕಾಣಿಸುತ್ತೆ. ಹೀಗೆ ಸ್ಕ್ರಬ್ ಮಾಡಿದ ನಂತರ ಲಿಪ್ ಬಾಮನ್ನು ನಮ್ಮ ತುಟಿಗಳಿಗೆ ಅಪ್ಲೈ ಮಾಡ್ಕೊಳ್ಳೋಣ. ಸೊ ಫ್ರೆಂಡ್ಸ್, ನೀವು ಹೀಗೇ ಲಿಪ್ ಬಾಮನ್ನು ಅಪ್ಲೈ ಮಾಡ್ತಾ ಬರೋದ್ರಿಂದ ಮೂರೇ ಮೂರು ದಿನದಲ್ಲಿ ನಿಮಗೆ ರಿಸಲ್ಟು ಹೇಗೆ ಅನ್ನೋದು ಗೊತ್ತಾಗ್ಬಿಡುತ್ತೆ. ತುಂಬಾ ರಿಸಲ್ಟು ಚೆನ್ನಾಗಿದೆ, ಪಿಂಕಾಗಿ ಕಾಣುತ್ತೆ ನಮ್ಮ ಲಿಪ್ಸ್ಗಳು. ನಮ್ಮ ಮುಖ ಚೆನ್ನಾಗಿರುತ್ತೆ, ಆದರೆ ನಮ್ಮ ಲಿಪ್ಸ್ಗಳು ಎಲ್ಲ ಹಾಳಾಗಿಬಿಟ್ಟಿರುತ್ತೆ. ಹಾಗಾಗಿ ಇದನ್ನು ಕೂಡ ಕೇರ್ ಮಾಡಿ, ತುಂಬ ಚೆನ್ನಾಗಿ ಕಾಣಿಸ್ತೀರಾ. ಹಾಗೆ ಯಾವಾಗಲೂ ನ್ಯಾಚುರಲ್ ಆಗಿ ಪಿಂಕ್ ಥರ ಕಾಣಿಸುತ್ತೆ ಲಿಪ್ಸ್ಗಳು. ಒಂದ್ಸರಿ ಟ್ರೈ ಮಾಡಿ ನೋಡಿ, ನೀವು ಯಾವತ್ತೂ ಬಿಡೋದಿಲ್ಲ. ಹಾಗೆ ನಾವು ಅದನ್ನು ಏರ್ ಕಂಟೈನರ್ ಡಬ್ಬದಲ್ಲಿ ಇಟ್ಕೊಳ್ಳೋದ್ರಿಂದ ಸುಮಾರು ದಿನಗಳವರೆಗೆ ಅದು ಬರುತ್ತೆ. ಹೀಗೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಕಾಣಿಸ್ತೀರಾ, ಪಿಂಕಾಗಿ ಕಾಣಿಸುತ್ತೆ ಲಿಪ್ಸ್ಗಳು. Thanks for watching. Don't forget to subscribe, please.